ಗುಡ್ಡದ ಮಲ್ಲಯ್ಯ ನಿನ್ನ ಮಹಿಮಾ ಯಾರು ಬಲ್ಲವರಿಲ್ಲ. ಶ್ರೀಶೈಲ ಮಲ್ಲಯ್ಯ ನಿನ್ನ ಮಹಿಮಾ ಯಾರು ಬಲ್ಲವರಿಲ್ಲ. ಗುಡ್ಡದ ಮಲ್ಲಯ್ಯ ನಿನ್ನ ಮಹಿಮಾ ಯಾರು ಬಲ್ಲವರಿಲ್ಲ. ಶ್ರೀಶೈಲ ಮಲ್ಲಯ್ಯ ನಿನ್ನ ಮಹಿಮಾ ಯಾರು ಬಲ್ಲವರಿಲ್ಲ. ಗಿರಿಯ ಮ್ಯಾಲೆ ನಿಂತು ಸಿದ್ದರಾಮ ನಿನ್ನ ಕೈಯ ಮಾಡಿ ಕರುವಾಗ ನಿನ್ನ ಭೆಟ್ಟಿಯಾಗದಂಗ ಮಾಡಿದವರ್ಯಾರೋ. ನಿನ್ನ ದುಃಖ ಕೊಟ್ಟು ಸಿದ್ಧ ಕೊಳ್ಳ ಹಾರುವ ಮುಂದ ನಿನ್ನ ಕೈಯ ಹಿಡಿದು ಕಾಪಾಡಿದವರ್ಯಾರೋ. ಗುಡ್ಡದ ಮಲ್ಲಯ್ಯ ನಿನ್ನ ಮಹಿಮಾ ಯಾರು ಬಲ್ಲವರಿಲ್ಲ. ಶ್ರೀಶೈಲ ಮಲ್ಲಯ್ಯ ನಿನ್ನ ಮಹಿಮಾ ಯಾರು ಬಲ್ಲವರಿಲ್ಲ. ಗುಡ್ಡದ ಮಲ್ಲಯ್ಯ ನಿನ್ನ ಮಹಿಮಾ ಯಾರು ಬಲ್ಲವರಿಲ್ಲ. ಅಕ್ಕ ಮಾದೇವಿ ಮೇಲೆ ಕೌಶಿಕ ರಾಜ ಮನಸ್ಸ ಮಾಡಿ ಮದವಿಗಾಗಿ ನಿಚ್ಚ ಮಾಡಿ ಸುಳ್ಳ ಮಾಡಿದವರ್ಯಾರೋ. ಕೌಶಿಕ ರಾಜನ ಮನಸ್ಸಿನಲ್ಲಿ ಕಾಮ ತುಂಬಿದವರ್ಯಾರು? ಹವ್ವಾರಿದ ರಾಜನಲ್ಲಿ ಕಾಮದ್ರ ಕಾಳಿದವರ್ಯಾರೋ. ಗುಡ್ಡದ ಮಲ್ಲಯ್ಯ ನಿನ್ನ ಮಹಿಮಾ ಯಾರು ಬಲ್ಲವರಿಲ್ಲ. ಶ್ರೀಶೈಲ ಮಲ್ಲಯ್ಯ ನಿನ್ನ ಮಹಿಮಾ ಯಾರು ಬಲ್ಲವರಿಲ್ಲ. ನಾನು ನನ್ನದೆಂಬ ಬಯಕೆ ಕಾಡಿಸಿದವರ್ಯಾರು? ನಾನು ನನ್ನದೆಂಬ ಬಯಕೆ ಕಾಡಿಸಿದವರ್ಯಾರು? ಹೊನ್ನು ಹೆಣ್ಣು ಮಣ್ಣಿಗಾಗಿ ಜಗಳ ಹಚ್ಚಿದವರ್ಯಾರೋ. ಗುಡ್ಡದ ಮಲ್ಲಯ್ಯ ನಿನ್ನ ಮಹಿಮಾ ಯಾರು ಬಲ್ಲವರಿಲ್ಲ. ಶ್ರೀಶೈಲ ಮಲ್ಲಯ್ಯ ನಿನ್ನ ಮಹಿಮಾ ಯಾರು ಬಲ್ಲವರಿಲ್ಲ. ಫಲವ ಕುಡಿದ ಭಕ್ತನಿಗೆ ಸೊಕ್ಕ್ಯಾಕ ಬಂತು ಹೇಳು, ಸೊಕ್ಕು ಮುರಿದು ಮುಕ್ತಿ ಕೊಟ್ಟು ಕಾಪಾಡಿದವರ್ಯಾರೋ. ಗುಡ್ಡದ ಮಲ್ಲಯ್ಯ ನಿನ್ನ ಮಹಿಮಾ ಯಾರು ಬಲ್ಲವರಿಲ್ಲ. ಶ್ರೀಶೈಲ ಮಲ್ಲಯ್ಯ ನಿನ್ನ ಮಹಿಮಾ ಯಾರು ಬಲ್ಲವರಿಲ್ಲ. ಗುಡ್ಡದ ಮಲ್ಲಯ್ಯ ನಿನ್ನ ಮಹಿಮಾ ಯಾರು ಬಲ್ಲವರಿಲ್ಲ. ಶ್ರೀಶೈಲ ಮಲ್ಲಯ್ಯ ನಿನ್ನ ಮಹಿಮಾ ಯಾರು ಬಲ್ಲವರಿಲ್ಲ. ಸಂಸಾರ ಎಂಬುದು ಒಂದು ಗಾಳಿಯ ಸೊಡಲು, ಸಿರಿಯ ಎಂಬುದು ಒಂದು ಸಂತೆಯ ಮಂದಿ ಕಂಡಯ್ಯ. ಮರೆಯದೆ ಪೂಜಿಸೋ ನಮ್ಮ ಕೂಡಲ ಸಂಗಮ ದೇವ. ಗುಡ್ಡದ ಮಲ್ಲಯ್ಯ ನಿನ್ನ ಮಹಿಮಾ ಯಾರು ಬಲ್ಲವರಿಲ್ಲ. ಶ್ರೀಶೈಲ ಮಲ್ಲಯ್ಯ ನಿನ್ನ ಮಹಿಮಾ ಯಾರು ಬಲ್ಲವರಿಲ್ಲ. ಗುಡ್ಡದ ಮಲ್ಲಯ್ಯ ಶ್ರೀಶೈಲ ಮಲ್ಲಯ್ಯ, ಗುಡ್ಡದ ಮಲ್ಲಯ್ಯ ಶ್ರೀಶೈಲ ಮಲ್ಲಯ್ಯ, ಗುಡ್ಡದ ಮಲ್ಲಯ್ಯ ನಿನ್ನ ಮಹಿಮಾ ಯಾರು ಬಲ್ಲವರಿಲ್ಲ. ಶ್ರೀಶೈಲ ಮಲ್ಲಯ್ಯ ನಿನ್ನ ಮಹಿಮಾ ಯಾರು ಬಲ್ಲವರಿಲ್ಲ.